Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು kodubale ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಪಾವು ಪಾವು ಕೆ ಜಿ ಅಪ್ಪಷ್ಟು ಮೈದಾ ಹಿಟ್ಟು ಇಟ್ಕೊಂಡಿದ್ದೆ. ಇದನ್ನು ಹಾಕಿ kodubale ಮಾಡಿ ತೋರಿಸ್ದೆ. ಒಲೆ ಮೇಲೆ ಒಂದು ಲೋಟ ನೀರು ಬಿಸಿಗೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡಿದ್ದೆ. ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಓಮ ಹಾಕೊಂಡಿದ್ದೆ, ಒಂಚೂರು ಅರಿಶಿನ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ನೀರು ಕುದಿಯುವಾಗ ಮೈದಾ ಹಿಟ್ಟು ಹಾಕೊಂಡು ಬಿಡುವ. ಆಫ್ ಮಾಡಿಬಿಡುವ ಬೆಂಕಿ. ಒಂದು ಹರಿ ಹರಿವಾಣಕ್ಕೆ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಬಿಸಿ ಇರುವಾಗಲೇ ಬೇಗ ಕಲ್ಸ್ಕೊಂಡು ಬಿಡ್ಬೇಕು ಇದನ್ನು. ಹಿಟ್ಟು ಸರಿ ಮಿಕ್ಸ್ ಮಾಡ್ಕೊಂಡು ಇದು ಸ್ವಲ್ಪ ತೋರ ಖಾರ ಕಡ್ಡಿ ಇದಕ್ಕೆ ಅಚ್ಚಿಗೆ ಹಾಕೊಂಡಿದೆ ಫ್ರೆಂಡ್ಸ್. ಹೀಗೆ ನೋಡಿ, ಸೇಮ್ ಶಾಪಲ್ಲೆಲ್ಲ ಶೇ ಇರುತ್ತಲ್ಲ ಹಾಗೆ ಕೈಯಲ್ಲಿ ಸಹ ಮಾಡ್ಬೋದು. ಇದು ನಾನು ಸ್ವಲ್ಪ ಬೇಗ ಬೇಗ ಆಗಲಿ ಹೇಳಿ ಹೀಗೆ ಮಾಡ್ತಾಯಿದ್ದೆ. ಬಿಸಿಯಾಗಿದೆ, ಹಾಕೊತ ಇದ್ದೆ. ಈ ಕಾಯಿದ್ರೊಳಗೆ ಇನ್ನೊಂದು ಇನ್ನೊಂದು ಟ್ರಿಪ್ಪು ಮಾಡ್ಕೊಂಬ. ಇದಾಗಿದೆ, ತಕೊಂಬ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅಷ್ಟು ಸುಲಭ ಆಗ್ತಲ್ಲ, ಕೈಯಲ್ಲಿ ಮಾಡೋದಾದ್ರೆ ಒಂದೊಂದು ಗಂಟೆ ಬೇಕು. ಇದನ್ನೆಲ್ಲ ಸ್ವಲ್ಪ ಮುಳ್ಳೆಲ್ಲ ತೆಗೆದುಬಿಟ್ರೆ ಸರಿ. ಅಥವಾ ತೋರದ ಖಾರ ಕಟ್ಟಿದಿದ್ರು ಆಯ್ತು ಫ್ರೆಂಡ್ಸ್. ಇದು ಸ್ವಲ್ಪ ಚಕ್ಕುಲಿ ಇದು ಹಚ್ಚಿದ್ದು ಸ್ವಲ್ಪ ತೋರ ಇತ್ತು, ಹಾಗಾಗಿ ಇದರಲ್ಲೇ ಮಾಡಿದ್ದು.
ಫ್ರೆಂಡ್ಸ್, ಒಳ್ಳೆ ಗರಿ ಗರಿ ಆಯ್ತು, ತಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಗರಿ ಗರಿ ಕೋಡುಬಳೆ. ನೋಡಿ, ಸ್ವೀಟ್ ಶಾಪಲ್ಲೆಲ್ಲ ಇದೇ ಸಿಕ್ಕುದು ನಮಗೆ ಈ ಈ ಥರವೇ. ನೋಡಿ, ನಾನು ಚಕ್ಲು ಹಚ್ಚಲ್ಲಿ ಒತ್ತಿದ್ರಿಂದ ಸ್ವಲ್ಪ ದರ್ಗ್ ದರ್ಗ್ ಬಂದದ. ನೈಸ್ ಮಾಡ್ಕೊಂಡ್ರೆ ನೀಟ್ ಬರುತ್ತೆ. ಒಂದು ನಿಮಿಷಲ್ಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ನಾವು ಒಂದು ನಿಮಿಷಲ್ಲಿ ಒಂದೊಂದು ಸುಮಾರು ಒಂದೊಂದು ನಾಲ್ಕು ನಾಲ್ಕು ಮುಷ್ಟಿ ಹಾಕಿ ಬಿಡ್ಬೋದು ಎಣ್ಣೆಗೆ, ಒಂದು ನಿಮಿಷಲ್ಲಿ ಆಗುತ್ತೆ. ಹಾಗೆ ಅದು ತುಂಬ ಅಂದರೆ ತುಂಬ ನೋಡಿ ಕ್ರಿಸ್ಪಿ ಸಹ ಹಾಗೆ ಅಷ್ಟು ಹಾಕಿ ಕ್ರಿಸ್ಪಿ ಸಹ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.